ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಇವತ್ತು ಈ ಕಬ್ನಾಲಿಂದ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಹೋದಾಗ ಅಲೆ ಮನೆಯಿಂದ ತೊಗೊಂಡು ಬಂದಿದ್ವಿ. ಇದು ಕೋಣನ ಕಟ್ಟದ ಅಲೆಯಿಂದ, ಅಲೆ ಮನೆಯಿಂದ, ಕೋಣನ ಅಲೆ ಮನೆಯಿಂದ, ಕೋಣನ ಕಟ್ಟೆ. ಈಗ ಇದನ್ನ ಫ್ರೀಝರಲ್ಲಿ ಇಟ್ಕೊಂಡಿದ್ದೆ, ಒಂದೆರಡು ತಾಸಾಯಿತು ತೆಗೆದು, ಹಿಂಗಾಗಿದೆ. ಮಾಡುವ.
ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಇಡ್ಲಿ ಮತ್ತು ಕಬ್ಬಿನ ಹಾಲು ರೊಟ್ಟಿ ಎರಡೂ ಮಾಡ್ತಾಯಿದ್ದೀನಿ. ಇಡ್ಲಿ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಕಬ್ಬಿನ ಹಾಲು ರೊಟ್ಟಿ ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಲಂಚ್ ಬಾಕ್ಸಿಗೂ ಬೇಕಾದರೆ ಖಾರ ಖಾರ ಚಟ್ನಿ ಜೊತೆಗೆ ತೊಗೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಈಗ ಗ್ಯಾಸ್ ಮೇಲೊಂದು ಕಡಾಯಿ ಇಟ್ಕೊಂಡಿದ್ದೀನಿ, ಕಬ್ಬಿನಲ್ಲಿ ಹಾಕೋಣ ಅದಕ್ಕೆ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಆಲೆ ಮನೆಯೆಲ್ಲ ಇತ್ತು. ಇವಾಗೆಲ್ಲ ಮಷಿನ್ ಗಾಣ ಬಂದುಬಿಟ್ಟಿದೆ ಅಲ್ಲ, ಎಲ್ಲ ಕಡೆ ಮಷಿನ್ನಲ್ಲೇ ಹೆಚ್ಚಾಗಿ ಕಬ್ಬಿನಾಲು ತೆಗೆಯುವಂಥದ್ದನ್ನು ನೋಡ್ತೀವಿ. ಮೊದಲೆಲ್ಲ ಆದರೆ ಕೋಣನ್ನು ಕಟ್ಟಿಬಿಟ್ಟು ಅದು ಸುತ್ತು ಹೊಡೆದಾಗೆ ತಿರುಗ್ದಾಗೆ ಮಷಿನ್ನಲ್ಲಿ ಹಾಲು ಬರ್ತಾಯಿತ್ತು, ಕಬ್ಬು ಕೊಡ್ತಿದ್ದಂಗೆ ಕೋಣನ ಕಟ್ಟೆ ಅಂತ ಹೇಳ್ತಿದ್ರು. ಅದು ಇವಾಗ ನೋಡೋಕ್ಕೆ ಸಿಗೋದು ತುಂಬ ಅಪರೂಪ. ಅಲ್ಲಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಬಂದಿತ್ತು. ಆಲೆ ಮನೆ ಇರುವಲ್ಲಿ ಸುತ್ತಲೂ ಕಟ್ಟಿಟ್ಟಿದ್ರು ದೊಡ್ಡ ಜಾಗದಲ್ಲಿ, ಒಂಥರ ಕಾಂಪೌಂಡ್ ಥರ ಇತ್ತು. ಹಾಗೆ ಒಳಗಡೆ 3 ಜನ ಪೊಲೀಸ್ ಕೂತ್ಕೊಂಡಿದ್ರು. ನಂತರ ಕೋಣ ಇತ್ತು, ನಂತರ ಅಲ್ಲಿ ಕಬ್ಬಿನಲ್ಲೆಲ್ಲ ತೆಗಿತಾಯಿದ್ರು. ನಾನು ಹೊರಗಡೆಯಿಂದನೇ ವಿಡಿಯೋ ಮಾಡ್ತಾಯಿದ್ದೆ, ಒಳಗಡೆ ಹೋದರೆ ಏನಾದರೂ ಹೇಳ್ತಾರೇನೋ ಅಂತೇಳ್ಬಿಟ್ಟು ಹೊರಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೆ. ಹಾಗೆ ಒಬ್ಬರು ಪೊಲೀಸು ಬನ್ನಿ ಇಲ್ಲಿ ಕ್ಯಾಮ್ರಾ ಕೊಡಿ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಭಯ ಆಯಿತು, ಏನಪ್ಪ ಇಲ್ಲಿಂದ ವಿಡಿಯೋ ಮಾಡಿದ್ರೆ ನನ್ನ ಕ್ಯಾಮರಾ ಕೇಳ್ತಿದಾರಲ್ಲ, ಕ್ಯಾಮರಾ ಯಾಕೆ ಕಸಿತಿದ್ದಾರೆ ಅಂತ ಸ್ವಲ್ಪ ಭಯ ಆಯಿತು. ಎಲ್ಲರೂ ಹೋದಾಗ ವಿಡಿಯೋ ಮಾಡಿದ್ರೆ ಕ್ಯಾಮರಾ ಎಲ್ಲ ತೊಗೊಂಡ್ಬಿಡ್ತಾರಲ್ವ, ಆ ಥರ ಏನಾದರೂ ಇರ್ಬೋದು ಅಂತೇಳಿ ಸ್ವಲ್ಪ ಭಯ ಪಟ್ಕೊಂಡೆ. ಅವರು ಸಡನ್ನಾಗಿ ನನ್ನ ಕೈಯಿಂದ ಕ್ಯಾಮ್ರಾ ತೊಗೊಂಡ್ರು. ಆಮೇಲೆ ಅವ್ರು ನೋಡ್ತಿರೋದು ನನ್ನ ಕೈಲಿರೋ ಕ್ಯಾಮ್ರಾನ, ಅದು ಚೆನ್ನಾಗಿತ್ತು. ಅದು ಎಲ್ಲಿ ತಗೊಂಡ್ರಿ, ಎಷ್ಟಾಯಿತು, ಇದನ್ನ ಕೇಳೋದಕ್ಕೆ ಅಂತ ಅವ್ರು ಕರೆದಿರೋದು. ನಾನು ಭಯ ಪಟ್ಕೊಂಡ್ಬಿಟ್ಟೆ. ಆಮೇಲೆ ಕೇಳಿದ್ರು ಅವರು, ಇದನ್ನ ಎಲ್ಲಿ ತಗೊಂಡ್ರಿ, ಎಷ್ಟಾಯಿತು, ನಮಗೂ ಬೇಕಿತ್ತು ಈ ಥರದ್ದು ಅಂತೆಲ್ಲ ಹೇಳಿದ್ರು. ಇದನ್ನ USA ತಮ್ಮ ಬರುವಾಗ ತರಿಸ್ಕೊಂಡಿದ್ದೆ ಅಂತ ಹೇಳಿದೆ. ಆಮೇಲೆ ಹೌದಾ, ಇಲ್ಲೆಲ್ಲಾದರೂ ಸಿಗತ್ತಾ, ಅಥವಾ ಅವ್ರು ಯಾರಾದರೂ ಬರೋರಿದ್ದರೆ ಹೇಳಿ, ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಬಿಡಿ, ತರಿಸ್ಕೋತೀನಿ ಅಂತೆಲ್ಲ ಹೇಳಿದ್ರು. ಒಂದು ಸರಿ ನಿಜ ತುಂಬ ಭಯ ಆಯಿತು. ಪೊಲೀಸ್ ಅಂದರೆ ಭಯನೇ ಅಲ್ವಾ ನಮಗೆಲ್ಲ. ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಕಬ್ಬಿನ ಹಾಲು ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರೊಟ್ಟಿ ಮಾಡೋದಕ್ಕೆ.
ಈ ಕಬ್ಬಿನ ಹಾಲು ನೋಡ್ತಿದ್ದಂಗೆ ಅದು ನೆನಪಾಯಿತು, ನಗು ಬಂತು. ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಕುದೀತಿರುವಂಥ ಕಬ್ಬಿನ ಹಾಲಿಗೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ರಾಗಿ ಮುದ್ದೆ ಎಲ್ಲ ಮಾಡ್ಕೋತೀವಲ್ಲ ಅದೇ ಥರ. ಇವಾಗ ಈ ಹಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕುದಿ ಬರಲಿ. ಇವಾಗ ಕಬ್ಬಿನ ಹಾಲು ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಾಗದಿರೋ ಥರ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಬ್ಬಿನ ಹಾಲು ಮತ್ತು ಅಕ್ಕಿ ಹಿಟ್ಟು ಚೆನ್ನಾಗಿ ಹೊಂದ್ಕೋಬೇಕು. ನಾವು ಆಮೇಲೆ ನಾದ್ಕೊಂಡಾಗ ಚಪಾತಿ ಹಿಟ್ಟಿನ ಹದ ಬರಬೇಕು, ಅಷ್ಟು ಚೆನ್ನಾಗಿ ಇದನ್ನ ಕಾಯಿಸ್ಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ಕಾಯಿಸ್ಕೊಂಡಿದ್ದಾಗಿದೆ, ಹಿಟ್ಟು ರೆಡಿ ಆಯಿತು. ನೋಡಿ, ಈಗ ಈ ರೀತಿ ಆಗಬೇಕು. ಈಗ ನಾನು ಉರಿ ತೆಕ್ಕೊಳ್ತೀನಿ. ಇವಾಗ ಈ ಹಿಟ್ಟನ್ನು ನಾದ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾಗಲಿ ಅಂತ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೇಗ ತಣ್ಣಗಾಗುತ್ತೆ. ಈಗ ಚೆನ್ನಾಗಿ ಇದನ್ನು ಹಿಟ್ಟನ್ನು ನಾದ್ಕೊಳ್ತೀನಿ. ತುಂಬ ಸಾಫ್ಟಾಗಿ ಬರುತ್ತೆ ಮಾತ್ರ, ಒಳ್ಳೆ ಬೆಣ್ಣೆ ಥರ ಇರುತ್ತೆ. ಇದ್ರ ಜೊತೆಗೆ ಬೆಣ್ಣೆ ಅಥವಾ ತುಪ್ಪನ ಹಚ್ಕೊ ತಿನ್ನಬೇಕು ಈ ಕಬ್ಬಿನ ಹಾಲು ರೊಟ್ಟಿ ಜೊತೆಗೆ. ಹಾಗೆ ಖಾರ ಖಾರ ಚಟ್ನಿ ಅಥವಾ ಚಟ್ನಿ ಪುಡಿ ಸಖತ್ತಾಗಿರುತ್ತೆ ಇದಕ್ಕೆ. ಹಿಟ್ಟು ಪೂರ್ಣ ತಣ್ಣಗಾಗಿರಲಿಲ್ಲ, ಸ್ವಲ್ಪ ಬಿಸಿ ಬಿಸಿ ಇತ್ತು. ಕೈ ಕೂಡ ನುಚ್ಚಗಾಗ್ತಾ ಇತ್ತು. ಈ ಚಳಿ ಚಳಿ ವೆದರ್ಗೆ ಕೈ ಬೆಚ್ಚ ಬೆಚ್ಚಗೆ ಆಗ್ತಾಯಿತ್ತು, ಸ್ವಲ್ಪ ಸುಡ್ತಾನೆ ಇತ್ತು. ಆದರೆ ನನಗೆ ಬೇಗ ಬೇಗ ತಿಂಡಿ ರೆಡಿ ಆಗಬೇಕಿತ್ತು ಇವಾಗ, ಅದಕ್ಕೆ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಸ್ವಲ್ಪ ಆರಿದ ಮೇಲೂ ನಾವು ಚೆನ್ನಾಗಿ ನಾದ್ಕೋಬೋದು, ಆದರೆ ನನಗೆ ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಬೇಗ ಬೇಗ ನಾದ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯನ್ನೇ ಮುಟ್ಕೊಳ್ತಾ ಇದ್ದೀನಿ, ಕೈ ಬೇರೆ ಸುಡ್ತಾ ಇದೆ. ಇವಾಗ ಚೆನ್ನಾಗಿ ನಾದಿ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಉಂಡೆಗಳು ಕಟ್ಕೊಂಡ್ಬಿಡ್ತೀನಿ. ಉಂಡೆಗಳು ಕಟ್ಕೊಂಡ್ಬಿಟ್ರೆ ಆಮೇಲೆ ಲಟ್ಸಿ ಬೇಯಿಸೋದಕ್ಕೆ ತುಂಬ ಸುಲಭ ಆಗಿಬಿಡತ್ತೆ. ಊರಿಂದ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಏನಾದರೂ ಡಿಫ್ರೆಂಟ್ ಆಗಿರುವಂಥ ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾವು ಹೋದಾಗ ಅಮ್ಮ ಯಾವಾಗಲೂ ಏನಾದರೂ ಸ್ಪೆಷಲ್ ತಿಂಡಿ ಮಾಡ್ತಾನೇ ಇರ್ತಾರೆ. ಯಾವಾಗಲೂ ಅಮ್ಮ ಮಾಡಿರೋ ಕೈ ರುಚಿನ ನಾವು ತಿಂತಾನೇ ಇರ್ತೀವಿ. ನಮ್ಮ ಕೈ ರುಚಿಯನ್ನು ಅಮ್ಮನಿಗೂ ಮಾಡಿ ತೋರಿಸ್ಬೇಕಲ್ವ? ಅವ್ರಿಗೂ ಪಾಪ ಯಾವಾಗಲೂ ಅಡುಗೆ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಅಮ್ಮಂದಿರು ಮಕ್ಕಳಿಗೆ ಅಡುಗೆ ಮಾಡಿಕೊಡೋದು ಯಾವಾಗಲೂ ಇರೋದೇ ಅಲ್ವಾ? ನಾವು ಕೂಡ ಏನಾದರೂ ಅವರಿಗೆ ಇಷ್ಟ ಆಗೋ ಥರ ಮಾಡಿಕೊಟ್ರೆ ಅವರು ಕೂಡ ತುಂಬ ಖುಷಿ ಪಟ್ಕೋತಾರೆ. ಅದಕ್ಕೋಸ್ಕರ ಅಮ್ಮನಿಗೆ ಅಪ್ಪನಿಗೆಲ್ಲ ಇಷ್ಟ ಆಗೋ ಥರ ಕಬ್ಬಿನ ಹಾಲು ರೊಟ್ಟಿ ಮಾಡ್ತಾ ಇದ್ದೀನಿ. ಅಪ್ಪ ಅಮ್ಮ ಇದನ್ನ ಯಾಕೆ ಮಾಡ್ದೆ ಅಂತ ಕೇಳ್ತಾ ಇದ್ದಾರೆ. ಅದು ಕಷ್ಟದ ಕೆಲಸ, ಯಾಕೆ ಅದನ್ನ ಮಾಡ್ತಾ ಇದೆಯಾ, ಬೇಡ ಅಂತ ಹೇಳ್ತಾ ಇದ್ದರು. ಅಮ್ಮ ಖುಷಿ ಆರುಷಿಗೆಲ್ಲ ಜಡೆ ಹೆಣಿತಾ ಇದ್ದಾರೆ. ಸ್ಕೂಲಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ರು ಅವರು. ಇವತ್ತು ಬೆಳಿಗ್ಗೆ ಎರಡೆರಡು ತಿಂಡಿ ಮಾಡ್ತಾ ಇದ್ದೀನಿ ಸ್ಪೆಷಲ್ ವ್ಯಕ್ತಿಗಳಿಗೋಸ್ಕರ. ಪ್ರತಿಯೊಬ್ಬರಿಗೂ ಅವರವರ ಅಪ್ಪ ಅಮ್ಮನೇ ಸ್ಪೆಷಲ್ ಅಲ್ವಾ? ಅದಕ್ಕೂ ಸ್ಪೆಷಲ್ ಇನ್ಯಾರು ಇರೋಕ್ಕೆ ಸಾಧ್ಯ? ಎಲ್ಲರಿಗೂ ಅವರವ್ರ ಜೀವನದಲ್ಲಿ ಅಪ್ಪ ಅಮ್ಮನೇ ಸ್ಪೆಷಲ್ ಆಗಿರ್ತಾರೆ. ಅಮ್ಮಂದಿರು ಬಂದಾಗ ಯಾವಾಗಲೂ ಖಾಲಿ ಕೂತ್ಕೊಂಡ್ರೆ ಅವರು ಕೂತ್ಕೊಳ್ಳೋದೇ ಇಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ಇವಾಗ ಮಕ್ಕಳಿಗೆ ಜಡೆ ಹೆಣೆದ್ಬಿಟ್ಟು ಬಂದರು ಅಮ್ಮ ಇಲ್ಲಿ ಪಾತ್ರೆನೆಲ್ಲ ತೆಗೆದಿಡ್ತಾ ಇದ್ದಾರೆ, ಅದಾದ್ರ ಜಾಗದಲ್ಲಿ ಇಡ್ತಾ ಇದ್ದಾರೆ. ಬೇಡ ಅಂದರೆ ಕೇಳ್ತಾನೆ ಇಲ್ಲ, ಏನಾದರೂ ಒಂದು ಮಾಡ್ತಾ ಇರ್ತಾರೆ.
ಅಮ್ಮ ಬಂದಾಗ ಹೆಚ್ಚಾಗಿ ಅಡುಗೆ ಮಾಡೋದು ಅಮ್ಮನೇ, ತರಕಾರಿ ಎಲ್ಲ ಹೆಚ್ಚಿಕೊಡೋದು ಆ ಥರ ನಾನು ಮಾಡಿಕೊಡ್ತೀನಿ. ಅಮ್ಮನೇ ಅಡುಗೆ ಎಲ್ಲ ಮಾಡೋದು ಯಾವಾಗಲೂ ಹೆಚ್ಚಾಗಿ. ಅಮ್ಮನ ಅಡುಗೆ ಅಂದರೆ ನಮಗೆ ತುಂಬ ಇಷ್ಟ ಅಲ್ವ. ನಮ್ಮದೇನಾದರೂ ಒಂದು ಮಧ್ಯದಲ್ಲಿ ಸ್ಪೆಷಲ್ ನಾವು ಮಾಡೋದು, ನಾವು ಮಾಡೋಕ್ಕೆ ಬರುವಂಥ ಒಂದು ಸ್ಪೆಷಲ್ ಅಡುಗೆನ. ಕಬ್ನಾಲ್ ರೊಟ್ಟಿಗೆ ಉಂಡೆಗಳೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಅದನ್ನು ಲಟ್ಟಿಸ್ಕೊಳ್ತೀನಿ. ಲಟ್ಟಿಸ್ಕೊಂಡು ರೊಟ್ಟಿನ ರೆಡಿ ಮಾಡ್ಕೊಳ್ತೀನಿ. ಆಗಲೇ ಖಾರ ಖಾರ ಚಟ್ನಿ ಮಾಡ್ಕೊಂಡಿದ್ದಾಗಿದೆ. ಇಡ್ಲಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ಆ ಥರ ಖಾರ ಖಾರ ಚಟ್ನಿನ ರೆಡಿ ಮಾಡಿದ್ದೀನಿ. ಅಕ್ಕಿ ರೊಟ್ಟಿಗೆ ಚೆನ್ನಾಗಿ ಹದ ಬಂದರೆ, ಒಳ್ಳೆ ಅಂಟು ಬಂದರೆ ಲಟ್ಸೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಷ್ಟು ತೆಳುವಾಗಿ ಬೇಕಾದರೂ ನಾವು ಲಟ್ಟಿಸ್ಕೋಬೋದು. ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಬಿಟ್ಟು ಇದನ್ನು ಲಟ್ಟಿಸ್ಕೊಳ್ತೀನಿ. ತೆಳುವಾಗಿ ಲಟ್ಟಿಸ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ, ಅದು ಉಬ್ಬಿ ಉಬ್ಬಿ ಬರುತ್ತೆ. ಹಾಗೆ ಇವಾಗ ರೊಟ್ಟಿ ಬೇಯಿಸ್ಕೊಳ್ಳೋದಿಕ್ಕೆ ಅಂತೇಳಿ ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೀನಿ. ಅದು ಬಿಸಿ ಆಗಲಿ, ಅಲ್ಲಿವರೆಗೆ ರೊಟ್ಟಿ ಕೂಡ ಲಟ್ಸ್ಕೊಂಡಾಗತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಚ್ಕೊಂಬಿಟ್ಟು ಲಟ್ಸ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿ ಲಟ್ಸ್ಕೊಳ್ತಾ ಇದ್ದೀನಿ ನಾನು ಇವಾಗ. ನನ್ನ ಕಡೆಗೆ ತಿರ್ಸ್ಕೊತಾ ತಿರ್ಸ್ಕೊತಾ ಈ ರೀತಿ ಲಟ್ಸ್ಕೊಳ್ತಿದ್ದೀನಿ. ಸ್ವಲ್ಪ ಮಧ್ಯೆ ಮಧ್ಯೆ ಹಿಟ್ಟು ಹಾಕ್ಕೊಂಬಿಟ್ಟು ಲಟ್ಟಿಸ್ಕೊಂಡ್ರೆ ತುಂಬ ತೆಳುವಾಗಿ ಲಟ್ಸ್ಕೋಬೋದು. ಇವಾಗ ತವಾ ಕೂಡ ಕಾದಿದೆ. ಲಟ್ಸ್ಕೊಂಡಿರುವಂಥ ರೊಟ್ಟಿನ ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಬ್ಬಿನಾಲ್ ರೊಟ್ಟಿಗೆ ನಾವು ಮೊದಲನೇ ದಿನವೇ ಬೇಕಾದರೂ ಈ ರೀತಿ ಲಟ್ಸಿಟ್ಕೋಬೋದು. ಅದು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಬೆಳಿಗ್ಗೆ ನಾವು ಬಿಸಿ ಬಿಸಿಯಾಗಿ ಅದನ್ನು ಬೇಯಿಸ್ಕೋಬೋದು. ಬೆಳಿಗ್ಗೆನೇ ಲಟ್ಸ್ಕೊಂಡು ಬೇಯಿಸ್ಕೋಬೇಕಂತ ಇಲ್ಲ. ಬೆಳಿಗ್ಗೆ ಬೇಕಾದರೆ ಟೈಮ್ ಇದ್ದರೆ ನಾವು ಈ ರೀತಿ ಮಾಡ್ಕೋಬೋದು. ಇಲ್ಲ ಟೈಮ್ ಇಲ್ಲ, ಊರ ಕಡೆ ಎಲ್ಲ ಇರುವವರಾದರೆ ಕೊಟ್ಟಿಗೆಗೆ ಹೋಗೋದು, ಹಾಲು ತೆಗೆಯೋದು, ಅದು ಇದೆಲ್ಲ ಇರುತ್ತಲ್ವ, ಆವಾಗೆಲ್ಲ ಅವ್ರು ಏನು ಮಾಡ್ತಾರೆ ಅಂದರೆ ಸಾಯಂಕಾಲನೇ ಅದನ್ನೆಲ್ಲ ಲಟ್ಸಿಟ್ಕೊಂಡ್ಬಿಡ್ತಾರೆ. ಹಿಟ್ಟು ರೆಡಿ ಮಾಡಿ ಬೆಳಿಗ್ಗೆ ಬೇಯಿಸ್ಕೊಳ್ಳೋದು ಮಾತ್ರ ಇಟ್ಕೋತಾರೆ. ಇದು ಚಪಾತಿ ಹಿಟ್ಟಿನ ಥರ ಎಲ್ಲ ಅಂಟ್ಕೊಂಡಿರೋದಿಲ್ಲ. ಒಂದು ಕಡೆ ಬೆಂದ ಮೇಲೆ ಸ್ವಲ್ಪ ಉಬ್ಬೋದಿಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನೊಂದು ಕಡೆ ತಿರುವಿ ಹಾಕ್ಕೊಳ್ತೀನಿ. ಹೀಗೇನೂ ಉಬ್ಬತ್ತೆ. ನಾನು ಆಮೇಲೆ ಗ್ಯಾಸ್ ಮೇಲೂ ಕೂಡ ಅದನ್ನ ಸುಟ್ಕೋತೀನಿ. ಗೊತ್ತಿಲ್ಲದಿದ್ದವರು ಈ ರೀತಿ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಸುಡೋದಕ್ಕೆ ಹೋಗಬೇಡಿ. ನಾನು ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಈ ಥರ ಗ್ಯಾಸಲ್ಲೇ ಸುಡ್ತೀನಿ. ನಾನು ತುಂಬ ವರ್ಷದಿಂದ ಗ್ಯಾಸ್ ಮೇಲೆ ಇದೇ ರೀತಿಯೇ ರೊಟ್ಟಿ ಸುಟ್ಕೊಳ್ಳೋದು. ನನಗೆ ಇದು ಒಂಥರ ಅಭ್ಯಾಸ ಆಗೋಗಿದೆ. ಬೇರೆ ಯಾವುದು ನನಗಷ್ಟು ಚೆನ್ನಾಗಿ ಅನಿಸಲ್ಲ. ನಾನಿಲ್ಲಿ ಕೈ ತೋಟ ಮಾಡ್ತೀನಿ ಅಂತ ಹೇಳಿದ್ದೆ, ಯಾಕೋ ಟೈಮ್ ಕೂಡ ಬರ್ತಾ ಇಲ್ಲ. ಬರೀ ಕಳೆ ಗಿಡಗಳೇ ಜಾಸ್ತಿ ಬೆಳ್ಕೊಳ್ತಾ ಇದೆ. ಇಲ್ಲಿ ಟೊಮೆಟೊ ಹಾಕಿದ್ದೆ ನೋಡಿ, ಟೊಮೆಟೊ ಹಣ್ಣು ಕೂಡ ಆಗಿದೆ. ಇಲ್ಲಿ ಕೊಯ್ದಿರೋ ಮೊದಲನೇ ಟೊಮೆಟೊ ಹಣ್ಣು ಇದು. ಹಾಗೆ ಟೊಮೆಟೊ ಕಾಯಿ ಕೂಡ ತುಂಬಾ ಹಾಕ್ಕೊಂಡಿದೆ. ಕೆಲವೊಂದಿಷ್ಟು ಸೀಡ್ಸ್ ಎಲ್ಲ ಹಾಕಿದ್ನಲ್ಲ ನೋಡಿ, ಗಿಡ ಇಷ್ಟು ದೊಡ್ಡದಾಗಿ ಬಂದಿದೆ, ಹುಳ ಕೂಡ ಹೊಡೆದು ಬಿಟ್ಟಿದೆ. ಇನ್ನೆಲ್ಲ ಸಪ್ರೇಟಾಗಿ ಬೇರೆ ಬೇರೆ ಕಡೆ ನೆಟ್ಕೊಂಬಿಟ್ಟು ಅದಕ್ಕೆಲ್ಲ ಗೋಮೂತ್ರ ಎಲ್ಲ ಹಾಕಬೇಕು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.